ಎಸ್, ಅಂದಾಗೆ ನಾವೆಲ್ಲರೂ ಕೂಡ ಇವತ್ತಿನ ಒಂದು BIGBOSS task ನೀವು ನೋಡಿದಿ, ಹಗ್ಗದ ವಿಷಯ ಬೇಡವೋ ಶಿಷ್ಯ. ಎಸ್, ಈ ಒಂದು ಟಾಸ್ಕನ್ನು ನೋಡಿದ ಮೇಲಂತೂ ನಿಜವಾಗ್ಲೂ vinay ಅವರು ಫಸ್ಟು ಸ್ಟಾರ್ಟಿಂಗಲ್ಲಿ ಬಿಗ್ ಬಾಸು ನೀವು ಇದರಲ್ಲಿ ಆಟ ಆಡ್ತೀರಾ ಅಂದಾಗ ಆಡ್ತೀನಿ BIGBOSS ಅಂತ vinay ಹೇಳ್ತಾರೆ. vinay ಯಾವ ರೀತಿ ಇದ್ದು ಅಂದರೆ ನಾನೇ ಗೆಲ್ತೀನಿ, ನಾನೇ ನಂಬರ್ 1 ಗೆಲ್ತೀನಿ ಅನ್ನುವಂಥ ಒಂದು ಹುಮ್ಮಸ್ಸು ಅವರಲ್ಲಿ ಇತ್ತು. ನಾವು ಹಂಗೆ ಅನ್ಕೊಬಿಟ್ಟಿದ್ವಿ, ಓ ಬಿಡಪ್ಪ vinay ಹೋದ್ಮೇಲೆ ಪ್ರತಾಪು ಸೋಲ್ತಾನೆ, ಸಂಗೀತನೂ ಸೋಲ್ತಾಳೆ, ನಮ್ರತನೂ ಸೋಲ್ತಾಳೆ ಅಂತ ಅಂದ್ಕೊಂಡಿದ್ವಿ. ಎಸ್, ಅಂದಾಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಇವ್ರು 4 ಜನ ಆಟವನ್ನು ಆಡ್ತಾರೆ. ನಮ್ಮ ಪ್ರತಾಪ್ ಬಂದ್ಬಿಟ್ಟು ಆ್ಯಕ್ಚುಲಿ ಫಸ್ಟು ಹಗ್ಗವನ್ನು ಸುತ್ಕೊಳ್ತಾನೆ. ಆ ಗಂಟನ್ನಲ್ಲಿ ಗಂಟಿರುತ್ತೆ, BIGBOSS ಗಂಟು ಕೊಟ್ಟಿರ್ತಾರೆ, ಅದನ್ನು ಬಿಡಿಸಿ ಎಲ್ಲ ಸುತ್ಕೊಳ್ತಾನೆ. ಮತ್ತೆ ಸುತ್ಕೊಂಡಿದ್ದಾದ ಮೇಲೆ ಎಲ್ಲವನ್ನು ಕೆಳಗಡೆ ಹಾಕ್ಬಿಟ್ಟು ಬುಟ್ಟಿಗೆ ಹಾಕಬೇಕು, ಬುಟ್ಟಿಗೆ ಹಾಕ್ಬಿಟ್ಟು ಗಂಟೆ ಹೊಡಿಬೇಕು, ಅವರು ಫಸ್ಟ್ ವಿನ್ನು ಅಂತ. ಎಸ್, ಆ ಕೆಲಸವನ್ನು ನಮ್ಮ ಪ್ರತಾಪ್ ಬಿಗ್ ಬಾಸ್ನಲ್ಲಿ ಇವತ್ತು ಮಾಡ್ತಾನೆ. ನೆಕ್ಸ್ಟು ಎರಡನೆಯದು ಸಂಗೀತ, ಮೂರನೆಯದು ನಮ್ರತ, ನಾಲ್ಕನೆಯವರಾಗಿ ಆ್ಯಕ್ಚುಲಿ ನಮ್ಮ vinay ಅವರು. <laughs> ಎಸ್, ತುಂಬ ಅಂದರೆ ಅಲ್ಲಿ ಇರ್ತಕ್ಕಂಥವ್ರಿಗೆ ನಿಜವಾಗ್ಲೂ ಶಾಕ್ ಆಯಿತು. ಎಸ್, ಅಂದಾಗೆ ಇವಾಗ ನಮ್ಮ ಬಿಗ್ ಬಾಸ್ನಲ್ಲಿ drone pratap ಅವರು ಹೈಯೆಸ್ಟ್ ಸ್ಕೋರಲ್ಲಿದ್ದಾರೆ ಈ ಆಟದಲ್ಲಿ, 280 ಅವರೇ ನಂಬರ್ 1 ಸ್ಕೋರಲ್ಲಿ ಇರೋದು. ಆ್ಯಕ್ಚುಲಿ ಫಿನಾಲೆಗೆ ಟಿಕೆಟ್ ಪಡೆಯೋಕ್ಕೆ ಅವರೊಬ್ಬರಿಗೆ ಅರ್ಹತೆ ಇರೋದು ಅಂತ ಅನ್ನಿಸ್ತಾ ಇದೆ. ನೋಡೋಣ, ಇನ್ನೂ ಒಂದು ಆಟ ಇದೆ. ಎಸ್, ನಿಮ್ಗೇನು ಅನ್ನಿಸ್ತಿದೆ ಕಮೆಂಟ್ ಮಾಡಿ.